Gilli ಪರ ನಿಂತ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್. ಹೌದು ವೀಕ್ಷಕರೇ, ಈ ವಾರ ನಡೆಯುವಂತಹ ಬಿಗ್ ಬಾಸ್ ತುಂಬಾ ಅಮೂಲ್ಯ ಹಾಗೂ ತುಂಬಾ ಅದ್ಭುತವಾದ ಒಂದು ವೀಕ್ ಅಂತಲೇ ಹೇಳಬಹುದು. ಬಿಗ್ ಬಾಸ್ ಸೀಸನ್ 12 ಕೊನೆಯ ಹಂತ ತಲುಪಿದ್ದು, ಕಾಂಪಿಟೇಷನ್ ತುಂಬಾ ಟಫ್ ಆಗಿದ್ದು, ಯಾರು ವಿನ್ ಆಗಬಹುದು ಎನ್ನುವ ಕುತೂಹಲವು ತುಂಬಾ ಆಗಿದೆ. ಅದೇ ರೀತಿಯಲ್ಲಿ ಹೊರಗಡೆಯೂ ಕೂಡ ತುಂಬಾ ಪ್ರಚಾರಗಳು ಕಂಟೆಸ್ಟೆಂಟ್ ಪರವಾಗಿ ನಡೆಯುತ್ತಿದೆ. ಅದರಲ್ಲೂ ಗಿಲ್ಲಿಯ ಪರ ತುಂಬಾ ಜನ ಪ್ರಚಾರ ಮಾಡುತ್ತಿದ್ದಾರೆ. ಅದೇ ರೀತಿಯಲ್ಲಿ Shivanna ಅವರು ಕೂಡ ಗಿಲ್ಲಿಯ ಪರವಾಗಿ ನಿಂತು ಹೊರಗಡೆ ಕೂಡ ಮಾತನಾಡಿದ್ದಾರೆ. ಗಿಲ್ಲಿ ಅವರನ್ನು ನಾನು ಜೀ ಕನ್ನಡದ DKDಯಲ್ಲಿ ನೋಡಿದ್ದೇನೆ, ಅವರು ಯಾವ ರೀತಿಯಾಗಿ ಇದ್ದಾರಂತ. ಅವರು ಮಾತಾಡುವಂತಹ ಪಂಚಿಂಗ್ ಡೈಲಾಗ್ ಮತ್ತು ಅವರ ಮುಗ್ಧತೆಯು ನನಗೆ ತುಂಬಾ ಇಷ್ಟ. ಈ ಒಂದು ರೀತಿಯಾಗಿ ನಟ Shivanna ಅವರು ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ವೀಕ್ಷಕರೇ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ಸೀಸನ್ ಯಾರು ಗೆಲ್ಲಬೇಕೆಂದು ಕಮೆಂಟ್ ಮಾಡಿ.